ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮೌನೇಶ್ವರ ದೇವಸ್ಥಾನದ ಮುಂದೆ ಡಾಂಬರ್ ರೋಡ್ ಬೇಡವೆಂದು ಗ್ರಾಮಸ್ಥರು, ಸಿಸಿ ರಸ್ತೆ ಮಾಡಿ ಎಂದು ಗ್ರಾಮಸ್ಥರ ಆಕ್ರೋಶ. ಯಾದಗಿರಿ ಕಲ್ಯಾಣ ಕರ್ನಾಟಕ ಭಾಗದ ಆರಾಧ್ಯ ದೈವ ಶ್ರೀ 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 ಜಗದ್ಗುರು ಮೌನೇಶ್ವರ ದೇವಸ್ಥಾನದಿಂದ ಕೃಷ್ಣಾ ನದಿಯವರೆಗಿನ ಡಾಂಬರ್ ರೋಡ್ ಹಾಕುವುದು ಬೇಡ ಎಂದು ಗ್ರಾಮಸ್ಥರು ಅಧಿಕಾರಿಗಳ ಜೊತೆ ಮಾತನಾಡಿದ್ದಾರೆ. ಆದರೆ ಮೌನೇಶ್ವರ ದೇವಸ್ಥಾನ ಭಕ್ತರಿಗೆ ತುಂಬಾನೇ ತೊಂದರೆ ಆಗುತ್ತದೆ. ಡಾಂಬರ್ ರೋಡ್ ಹಾಕೋದ್ರಿಂದ ದೀರ್ಘ ದಂಡ ನಮಸ್ಕಾರ ಹಾಕುವವರಿಗೆ ಬಿಸಿಲಿನಲ್ಲಿ ಡಾಂಬರ್ ರೋಡ್ ಸುಡುತ್ತದೆ. ಆದ್ರಿಂದ ಸಿಸಿ ರೋಡ್ ಮಾಡಿಸಿ ಎಂದು ನಮ್ಮ ರೈತ ಸಂಘಟನೆ ವತಿಯಿಂದ ಸುರಪುರ ತಾಲೂಕು ಅಧ್ಯಕ್ಷರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಹಲವಾರು ಸದಸ್ಯರು, ಗ್ರಾಮಸ್ಥರು ಭಾಗವಹಿಸಿದ್ರು.
ಇದು ಸಿಸಿ ರೋಡ್ ಹಾಕ್ಬೇಕಂತಾನೆ ಎಲ್ಲರಿಗೂ ಅಭಿಪ್ರಾಯ ಐತೆ, ಗ್ರಾಮಸ್ಥರ ಸಂಘಟನೆ ಎಲ್ಲರೂ ಐತ್ರಿ. ಇದು ಏನೇ ಯಾರೇ ಬಂದು ಯಾರೇ ನಿಂತು ಯಾರೇ ಕರೆದ್ರು ನಾವು ಮಾತ್ರ ಬಿಡಂಗಿಲ್ಲ. ಇದ್ರ ಮೇಲೆ ನೀವು ಮತ್ತೆ ನಮ್ಮ ಮೇಲೆ ಎದುರು ನಿಂತು ಮುಂದೆ ಹೋದ್ರೂ, ಈಗ ನಾವು ಸಂಘಟನೆ ಒಬ್ಬರು ಬಂದು ಇಬ್ಬರು ಬಂದಿವಿ, ಮತ್ತು ನಮ್ಮ ಸಂಘಟನೆ ತೋರಿಸ್ಬೇಕು ನಿಮಗೆ ಅಂತಂದ್ರೆ ನೀವು ಎದುರಾಕೊಂಡು ನೀವು ಏನು ಮಾಡ್ತೀವಿ ಮಾಡ್ಕರಿ. ಅದ್ರ ಬಿಟ್ಟು ಮತ್ತೆ ಗ್ರಾಮಸ್ಥರು ಇದ್ದಾರೆ, ನಮ್ದಲ್ಲ, ಎಲ್ಲ ಗ್ರಾಮಸ್ಥರು ಇದ್ದಾರೆ, ಗುಡಿ ಕಮಿಟಿ ಮೆಂಬರ್ಸ್ ಇದ್ದಾರೆ, ಅಧ್ಯಕ್ಷರು ಇದ್ದಾರೆ. ಅವರು ವಿರುದ್ಧರು ನೀವು ಮಾಡ್ತೀವಿ ಅಂತಂದ್ರೆ ಮತ್ತೆ ಮುಂದಿನ ಪರಿಣಾಮ ನಾವು ಹೇಳಕ್ ಆಗೋದಿಲ್ಲ ಮೇಡಮ್.
ನಾನು ವಿರುದ್ಧವಾಗಿ ಮಾಡಲ್ಲ.
ಹೌದು.
ಆಯ್ತಾ? ನಾವು ಇಲ್ಲಿ ಹಿಂಗಿದೆಯಲ್ಲ, ಕಚ್ಚಾ ರೋಡ್ ಇದೆಯಲ್ಲ, ಮಾಡೋಣ ಅಂತ ಮಿಕ್ಕಿದ್ದನ್ನ ಮಾಡ್ಕೊಳ್ಳೋಣ. ಇಲ್ಲಾಂದ್ರೆ ನಾವು ಎಷ್ಟಿತ್ತು ಅಷ್ಟೇ ನಾನು ಮುಗಿಸ್ಬಿಡ್ತಾ ಇದ್ದೆ, ಎಂಡ್ ಮಾಡ್ತಾ ಇದ್ದೆ. ಇದೊಂಚೂರು ಮಾಡೋಣ ಅಂತ ಅವತ್ತು ಫಸ್ಟ್ ಡೇ ಬಂದಾಗ ಅವತ್ತು ಇದೇ ದೇವಸ್ಥಾನದವರಾಗಲಿ ಅಥವಾ ನೀವು ಯಾರೂ ಇರಲಿಲ್ಲ, ಬೇರೆ ಬೇರೆ ಹಳ್ಳಿ ಜನ ಆಯಿತು ಮಾಡಿಕೊಡಿ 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 ಅಂದರು. ಅವತ್ತು ಮೆಷರ್ಮೆಂಟು ತೊಗೊಂಡೆ, ಫಸ್ಟ್ ಒಂದು 200 ಮೀಟ್ರ್ ಬಂತು ಅಂತಲೂ ತೊಗೊಂಡೆ.
ಹೌದು. ತಗೊಂಡ್ರಿ.
ಆಮೇಲೆ ಇವತ್ತಿಗೆ ನೀರು ಬಂದ್ಬಿಡ್ತು, 150 ಬಂದೈತೆ ಅಂದರು, ಇವತ್ತು 100ಕ್ಕೆ ಬಂದೈತೆ. ಆಯಿತು, ಸಂತೋಷ. ಈಗ ನೀವು ಹೇಳ್ದಂಗೆ ಸಿಸಿ ರೋಡ್ ನಮಗೂ ಆಸೆ. ಇದು ಟೂರಿಸಮ್ಗೆ ಏನು ಹೇಳ್ತಾರೆ, ಮರ್ಜ್ ಮಾಡಿ ನಬಾರ್ಡ್ ವರ್ಕು.
ಹಾಂ.
ನಬಾರ್ಡ್ ಏನು ಹೇಳುತ್ತೆ, ನಬಾರ್ಡ್ ಅಂದರೆ ನಿಮ್ಗೆ ಗೊತ್ತಿರಬೇಕು, ನ್ಯಾಷನಲ್ ಇದು ಅಂತ ಏನೋ ಇದೆ, ಅದು ರಾಷ್ಟ್ರೀಯ ಹೆದ್ದಾರಿಗಳ ಏನೋ ಇದೆ ಸರ್, ಅಥಾರಿಟಿ ಏನೋ ಇದೆ.
ನ್ಯಾಷನಲ್ ಹೈವೇ, ನ್ಯಾಷನಲ್ ಹೈವೇ ರೋಡ್ ಅಂತ ಇದೆ ಅದು.
ಇದು ನಬಾರ್ಡ್ ರೋಡ್ ಏನಾಗುತ್ತೆ, ಇಂತಿಂಥದಕ್ಕೆ ಅಂತಾನೆ ಕೊಡ್ತಾರೆ. ರೋಡ್ಸೇ ಮಾಡೋದು ಅದು, ಇನ್ನು ಬೇರೆ ಏನೂ ಮಾಡಲ್ಲ. ನಬಾರ್ಡ್ ರೋಡ್ ಮಾಡುವಾಗ ಸಿಸಿ ರೋಡ್ ಅಂತ ಕೊಡ್ತಾರೆ, ಇಲ್ಲ BT road ಅಂತ ಕೊಡ್ತಾರೆ. ನಮಗೆ ಒಂದು 5 ಪ್ಯಾಕೇಜಲ್ಲಿ ಎಲ್ಲ ಕಡೆ, ಎಲ್ಲ ಊರಲ್ಲೂ, ಎಲ್ಲ ಜಿಲ್ಲೆಗಳಲ್ಲೂ ಒಂದು 5 ಕೊಟ್ಟಾಗ ನಮ್ಗೆ ಯಾದಗಿರಿಲೂ ಒಂದು ಕೊಟ್ರಪ್ಪ, ಒಂದು BT road ಮಾಡಿ ಅಂತ ಕೊಟ್ಟರು. 2 ಕೋಟಿ ಈ ಕಡೆಗೆ ಹಾಕಿದ್ರು. ನೀವು 5 ಕೋಟಿ ಮೇಯ್ನ್ ಇರ್ಬೋದು, ಅದು ಎಲ್ಲ ಕಡೆ ಹೋದಾಗ ಇಲ್ಲಿ 2 ಕೋಟಿ ಬಂದೈತೆ. 2 ಕೋಟಿಗೆ ಬಂದಾಗ ಎಸ್ಟಿಮೇಟ್ ಎಲ್ಲ ಆಯಿತು ಸರ್, ಎಸ್ಟಿಮೇಟ್ ಮಾಡಿದ್ರು, ಎಲ್ಲ ಮಾಡಿದ್ರು. ನಾನು PWD engineer, PWD assistant engineer, ನಾನು ಪುರಾತತ್ವ ಇಲಾಖೆ ಸಂರಕ್ಷಣಾ ಇಂಜಿನಿಯರ್ ನಾನು.
ಬಿಟ್ರ ಅವರು ಮಾಡಂಗಿರ್ತಾರೆ.
ಈಗ ಅಲ್ಲಿದೇನ್ ಸರ, ಅಲ್ಲಿದೇನ್ ಏನ್ ಮಾಡಿದ್ರಿ? ಲಾಸ್ಟ್ ಟೈಮ್ ಅಲ್ಲಿ 6 ತಿಂಗಳಿಂದ ಫೋನ್ ಮಾಡ್ತಾ ಇದೀನಿ. ನಮ್ಗೆ ML ಅವ್ರು ಏನಂತಾರೆ, ನೀವು ಹೌದ್ರಿ ಇವಾಗ ಫೋನ್ ಮಾಡ್ತಾರೆ, ಅವಾಗ ಏನ್ ಮಾಡಿದ್ರೆ ನಿಮ್ಗೆ ಯಾವಾಗ ಮಾಡ್ತೇನೆ ಮೇಡಮ್ ನಾನು? 6 ತಿಂಗಳ ಆಯ್ತು.
ಅವಾಗಿಂದ ನಾವು CC ಅಂತ ಎಲ್ಲೂ ಹೇಳಿಲ್ಲ.
ಅಲ್ಲ ಮೇಡಮ್, ಅಲ್ಲಿದ್ರಿ ಆ ರಸ್ತೆ ಏನ್ ಮಾಡಿದ್ರಿ?
ಹೇಳ್ತಾರೆ ಮ್ಯಾಮ್.
ಅಲ್ಲಿದ್ ಏನ್ ಮಾಡಿದ್ರೆ?
ನೋಡ್ಕೊಂಡು ಹಾಕೊಡ್ತೀವಿ ಸರ್.
ಅಲ್ಲಿದ್ ಏನ್ ಮಾಡಿದಾರ? ಡಿವೈಡರ್ ಮಾತಾಡಿದ್ನಿ ಲಾಸ್ಟ್.
ಆ ಕಡೆ ಈ ಕಡೆ ಡ್ರೈನೇಜ್ ಬರುತ್ತೆ, ಡ್ರೈನೇಜ್ ಅಂತ ಹೇಳಿದ್ರು, ಮತ್ತೆ ಡಿವೈಡರ್ ಬರುತ್ತೆ ಅಂತ ಹೇಳಿದ್ರು.
ಡ್ರೈನೇಜ್
ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಸುಮ್ಮನೆ
ಡ್ರೈನ್ ಮಾಡ್ತೀವಿ ಅಂತ ಹೇಳಿದ್ರಲ್ರಿ.
ಇನ್ನೂ ಆಗ್ಲಿ.
ಅಲ್ಲ ಮೇಡಮ್, ನೀವ್ ಹೇಳ್ತೀರಾ ಡ್ರೈನ್ ಮಾಡ್ತೀವಿ ಅಂತ ಹೇಳ್ತೀರಾ, ಮತ್ತೆ ಅದು ಸೆಂಟರ್ ರೋಡ್ ಅಲ್ಲಿ ಅದನ್ನೇನು ಎಲ್ಲ ಪೂರ್ತಿ ಕಚ್ಚಾಗಿ ಹೋಗ್ಬಿಡುತ್ತೆ ರೋಡ್. ಆ ಸೆಂಟರ್ ಮೇಲೆ ಡಾಂಬರ್ ಹಾಕಿ
ಮೊದಲೆಲ್ಲ ಕಿತ್ತಿತ್ತ ಮೊದಲೆಲ್ಲ.
ಮೊದಲೆಲ್ಲ ಕಿತ್ತು.
ಕಿತ್ತಿತ್ತು, ಅದಕ್ಕೆ ಮೇಲೆ ಒಂದ್ ಸ್ವಲ್ಪ ಪ್ಯಾಚ್ ವರ್ಕ್ ಮಾಡ್ಕೊಂಡು
ಪ್ಯಾಚ್ ವರ್ಕ್ ಮಾಡ್ಕೊಂಡ್ ಬಂದಾರ ಅದು.
ಸರ್, ನಿಲ್ಲುತ್ತಾ ಇಲ್ವಾ ಅನ್ನೋದು ನಾವು ಅದಕ್ಕೆ ಎಕ್ಸ್ಪರ್ಟ್ಸ್ ಅಂತ ಕರ್ಸಿ ನೋಡಿ ಮಾಡಿ ಹಾಕೊಡ್ತೀವಿ. ಅದನ್ನ ಬಿಡಿ, ಟೆಕ್ನಿಕಲ್ ಅಲ್ಲಿ.
ಮೇಡಮ್, ನಿಲ್ಲತ್ತೆ ಇಲ್ಲ ಅಂತಂದ್ರೆ
ನಿಮಗೇನು ವೈಡನ್ ಮಾಡ್ತಾ ಇದ್ದಾರೆ ಫಸ್ಟ್. ಒಂದೊಂದಾಗಿ ತಿನ್ನಿ ಸರ್.
ವೈಡನ್ ಎಷ್ಟಿದೆ ಮ್ಯಾಮ್ ಮಾಡೋದು?
ಮೇಡಮ್, ಈಗ ವೈಡನ್ ಮಾಡಿ ಮೇಲೆ ರೋಡ್ ಹಾಕ್ಬಿಟ್ರೆ ಇನ್ನು 10 ವರ್ಷ 15 ವರ್ಷ ಆದ್ರೆ ನಮ್ಮ ಊರಿಗೆ ರೋಡೇ ಬರಂಗಿಲ್ಲ.
ಆಯ್ತು.
ಈಗ ಅದನ್ನ ಅದೇ
ಒಂದಿನ ಬಂತ, ಅವಾಗ ಡಿವೈಡರ್ ಕೇಳಿ.
ಯಾವಾಗ ಬರ್ತದೆ ಮ್ಯಾಮ್? ಮತ್ತೆ ಇವಾಗ ಬಂದಿರೋದು 10 ವರ್ಷ ಆಯ್ತು ಈಗ.
ಅವಾಗ CC road
ಬರೀ ಪ್ಯಾಚ್ ವರ್ಕ್ ಮಾಡ್ಕೊಂತ ಹೋಗೋದಾಯ್ತು.
ಲಾಸ್ಟ್ ಟೈಮ್ ಅಲ್ಲಿ ಬಂದ್ರು ಲಾಸ್ಟ್ ಈಗ ಹಾಕಿದ್ರಲ್ಲ ಮೇಡಮ್, ಕ್ವಾಲಿಟಿ ಇದೆ ಅಂತ ಹೇಳಿದ್ರಲ್ಲ, ಅದೇ ಅವರೇ ರೋಡ್ ಹಾಕ್ಬೇಕಾದ್ರೆ ನಮ್ಮ ಇಡೀ ಸರ್ಕಲ್ ಇದಲ್ರಲ್ಲಿ ಪವರ್ ಕಂಬ ಇದೆ, ಅಲ್ಲಿ ಏನ್ ಮಾಡ್ತಾರೆ, ಅಲ್ಲೇ ಬಿಟ್ಟು ಮುಂದ್ಗಡೆ ಹಾಕೊಂಡ್ ಬಿಟ್ಟಿದ್ದಾರೆ. ನಾವು ನಿಲ್ಲಿಸಿ 2 ದಿನ JCB ಎದುರಿಸಿ ಅದೇನೈತಿ ಎಲ್ಲ ಕಂಪ್ಲೀಟ್ ಮಾಡಿ ಬಂದಿದ್ವಿ. 2 ದಿನ ಅಲ್ಲೇ
ಇಲ್ಲಿ ಯಾಮಪುರದವ್ರ ಕಾಂಟ್ರಾಕ್ಟರ್ ಐತಲ್ಲ ಅವಾಗ
ಅವ್ರು ಅಲ್ಲಿ ನಿಂತು ಮಾಡಿದ್ರು. ಮತ್ತೆ ಇದು ಹೇಳಿ
ಆ PWD ಮಾಡಿದ್ರೆ ನಿಮ್ಮದು ಡಿಪಾರ್ಟ್ಮೆಂಟ್ ಬೇರೆ, ಅದಕ್ಕೆ ಹೇಳಲ್ರಿ. ಆ PWD ಅವ್ರು ಮಾಡಿದಾರ ಅದನ್ನ ಪ್ಯಾಚ್ ವರ್ಕ್.
ಈಗ PWD ಅವರೇ ನಮ್ಗೆ ಹ್ಯಾಂಡ್ ಓವರ್ ಮಾಡಿ.
ಇಲ್ಲಿ ನಾವು ಮೇಡಮ್ ನೋಡಿದ್ವಿ ಮೇಡಮ್, ದೇವಸ್ಥಾನ ಹತ್ರ ಎಲ್ಲಿ ಇದುವರೆಗೆ ಯಾವ್ದು ಡಾಂಬರ್ ರೋಡ್ ಹಾಕೋದ್ ನಾವ್ ಇಲ್ಲಿ ನೋಡಿಲ್ಲ.
ಇಲ್ಲಿ ನೋಡಿಲ್ಲ.
ರೋಡ್ ಡಾಂಬರ್ ರೋಡ್ ಹಾಕಿದ್ರ ಭಕ್ತಾದಿಗಳು ಹೆಂಗಾಗುತ್ತೆ ಮೇಡಮ್?
ಈಗ ನಾಯಕ
ಸರ್, ಇಲ್ಲ ಇಲ್ಲ.